ಮತ್ತಷ್ಟು ಕಡೆಗಳಲ್ಲಿ Darshan ನ ಕರೆದುಕೊಂಡು ಹೋಗಿ ಅವರ ಆರೋಪಿಗಳೆಲ್ಲರೂ ಕೂಡ ಏನು ಪೊಲೀಸರು ವಶದಲ್ಲಿದ್ದಾರೆ, ಮಹಜರು ಪ್ರಕ್ರಿಯೆಯನ್ನು ನಡೆಸಬೇಕಿದೆ ಅಂತ ಹೇಳಿ ಮನವಿ ಮಾಡಿರ್ತಕ್ಕಂಥದ್ದು. ಇದುವರೆಗೂ ಕೂಡ ಆರು ದಿನಗಳ ಕಾಲ ಕಸ್ಟಡಿಗೆ ಪಡೆದರು. ಒಂದು ದಿನ ಒಂದು ದಿನ ಮುಂಚೆ ಅಂದರೆ ಐದು ದಿನಗಳ ಕಾಲ ಅವ್ರನ್ನ ಕಸ್ಟಡಿಯಲ್ಲಿ ಇಟ್ಕೊಂಡು ಅವರಿಂದ ಇಚ್ಛಾ ಇಚ್ಛೆ ಸ್ವಇಚ್ಛಾ ಹೇಳಿಕೆಗಳನ್ನೆಲ್ಲವೂ ಕೂಡ ದಾಖಲು ಮಾಡಿಕೊಂಡು ತದನಂತರದಲ್ಲಿ ನ್ಯಾಯಾಲಯಕ್ಕೆ ಒಂದಿನ ಬಿಫೋರ್ ಹಾಜರುಪಡಿಸಿದ್ರು, ಮತ್ತೆ ವಶಕ್ಕೆ ಕೇಳಿರ್ತಕ್ಕಂಥದ್ದು.
ನೋಡಿ, ಅದೇ ಈಗ ತನಿಖೆ ಇವು ಇವರು ನಿಧಾನಗತಿಯಲ್ಲಿ ತನಿಖೆ ಮಾಡಿ ಪುನಃ ಮತ್ತೆ ತನಿಖೆಗೆ ಬೇಕು ಅನ್ನೋದು ಇದು ಒಂದು ರೀತಿ ವಿಪರ್ಯಾಸ. ಯಾಕೆಂದರೆ ಏನು ಇವರು ಐದು ದಿನಗಳ ಕಾಲ ಈ ಮುಂಚೆ ಪಡೆದಿದ್ರು, ಯಾವ್ಯಾವ ಯಾವ್ಯಾವ ಮಹಜರ್ಗಳನ್ನು ನಡೆಸಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಇವರು ತನಿಖೆಯನ್ನು ಮುಂದುವರಿಸಿದ್ದಾರೆ, ಯಾರ ಹೇಳಿಕೆಗಳನ್ನು ದಾಖಲಿಸ್ಕೊಂಡಿದ್ದಾರೆ, ಯಾವುದೇ ರೀತಿಯ ಸ್ಪಷ್ಟತೆ ಅಭಿಯೋಜನೆಯ ರಿಮ್ಯಾಂಡ್ ಅರ್ಜಿಯಲ್ಲಿ ಕಂಡು ಬಂದಿರೋದಿಲ್ಲ. ಎರಡನೇದಾಗಿ, ಇವರೇನು ಮಹಜರ್ಗಳನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ, ಯಾವೊಂದು ಕಾರಣಕ್ಕೆ ಆರೋಪಿಗಳನ್ನು ಇವರ ಪೊಲೀಸ್ ಅಭಿರಕ್ಷೆಗೆ ಪಡೆದಿದ್ದಾರೆ, Darshan ರವರ ವಿರುದ್ಧ ಯಾವ ಒಂದು ಮಹಜರನ್ನು ಅವರ ಸಮಕ್ಷಮದಲ್ಲಿ ನಡೆಸಬೇಕು, ಯಾವ ಮಹಜರನ್ನು ಯಾವ ಒಂದು ಫೋನ್ ಚಾಟ್ ಹಿಸ್ಟ್ರಿಯನ್ನು ಅವರಿಗೆ ಕಾನ್ಫ್ರಂಟ್ ಮಾಡಬೇಕು ಅಥವಾ ಅವರಿಂದ ಮಾಹಿತಿಯನ್ನು ಪಡಿಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಅಭಿಯೋಜನೆ ಕಡೆಯಿಂದ ಬಂದಿರೋದಿಲ್ಲ. ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಮಾನ್ಯ ಮ್ಯಾಜಿಸ್ಟ್ರೇಟ್ ಸಾಹೇಬರು ಅವರಿಗೆ ದೀರ್ಘಾವಧಿಯ ಒಂಬತ್ತು ದಿನಗಳ ಕಾಲ ಕಸ್ಟಡಿ ಕೊಡೋಕೆ ಬರೋದಿಲ್ಲ ಅಂತ ಹೇಳಿ ಐದು ದಿನಗಳ ಕಾಲ ಮಾತ್ರ ಕಸ್ಟಡಿ ಕೊಟ್ಟಿರ್ತಾರೆ, ಪೊಲೀಸ್ ಕಸ್ಟಡಿ.
ಒಟ್ಟಾರೆ ಮುಂದಿನ ನಿಮ್ಮ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ ಇದಕ್ಕೆ ಸಂಬಂಧಪಟ್ಟ?
ನೋಡಿ, ಯಾವುದೇ ಕ್ರಿಮಿನಲ್ ಪ್ರಕರಣಗಳಲ್ಲಿ ಕಾನೂನು ಹೋರಾಟ ಅಂತಂದರೆ ಈಗ ಈಗ ಈ ತಕ್ಷಣಕ್ಕೆ ಪೊಲೀಸ್ ಅಭಿರಕ್ಷೆ ಮುಗಿದ ನಂತರ ನ್ಯಾಯಾಂಗ ಬಂಧನಕ್ಕೆ ಆರೋಪಿಗಳನ್ನು ಒಪ್ಪಿಸ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಾದ ನಂತರ ನಾವು ಈ ಅಂತಿಮ ರಿಮ್ಯಾಂಡ್ ಅರ್ಜಿಯನ್ನು ಏನು ಸಲ್ಲಿಸ್ತಾರೆ ಅಭಿಯೋಜನೆಯವರು, ಅಂದರೆ ಇಪ್ಪತ್ತನೇ ತಾರೀಕು, ಅದನ್ನು ಪರಿಶೀಲಿಸಿ ಜಾಮೀನು ಅರ್ಜಿಯನ್ನು ನಾವು ಸಲ್ಲಿಸಲಿಕ್ಕೆ ನಾವು ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗ್ತದೆ. ಮೊದಲನೇ ಹಂತ ಜಾಮೀನು. ಎರಡನೇದಾಗಿ ಅದಾದ ನಂತರ ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಸತ್ರ ನ್ಯಾಯಾಲಯಕ್ಕೆ ಕೇಸ್ ಕಮಿಟ್ ಆಗ್ತದೆ, ಅಲ್ಲಿ ವಿಚಾರಣೆ ಹಂತ ಶುರುವಾಗ್ತದೆ. ವಿಚಾರಣೆ ಹಂತದಲ್ಲಿ ಸಾಕ್ಷಿಗಳನ್ನು ವಿಚಾರಣೆ ಮಾಡೋದಿರ್ಬೋದು, ವಾದ ಇದು ನಿಮ್ಮ ಪಾರ್ಟಿ ಸವಾಲು, ಮುಖ್ಯ ವಿಚಾರಣೆ ಹಾಗೂ ಪಾರ್ಟಿ ಸವಾಲು, ಅನಂತರ ಪ್ರಕರಣ ಒಂದು ಮುಕ್ತಾಯ ಹಂತಕ್ಕೆ ಬರುವಂಥದ್ದು, ಅದಕ್ಕೆ ಭಾಳಷ್ಟು ಕಾಲಾವಕಾಶ ಹಿಡೀತದೆ.
ಇದಿಷ್ಟು ಕೂಡ Darshan ಪರ ವಕೀಲರಾಗಿರ್ತಕ್ಕಂಥ ರಂಗನಾಥ್ ಅವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಅಶೋಕ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.